ಇಡೀ ಪ್ರಪಂಚ ಇವತ್ತು ಆರ್ಥಿಕ ಸಮಸ್ಯೆಗಳಿಂದ ಬಳಲ್ತಾ ಇದೆ. ಎಲ್ಲ ಕಡೆ GDP growth ಏನಿದೆ ಕಡಿಮೆ ಆಗ್ತಾ ಇದೆ. ಅಮೆರಿಕದಲ್ಲಿ ಗ್ರೋತ್ ಸಿಕ್ಕಾಪಟ್ಟೆ ಕಡಿಮೆ ಆಗ್ತಾ ಇದೆ, ಚೈನಾ ಸ್ಲೋ ಆಗಿದೆ. ಇಡೀ ಪ್ರಪಂಚದಲ್ಲಿ ನಾವು ಅತ್ಯಂತ ಬಲಿಷ್ಠವಾದಂತಹ ರಾಷ್ಟ್ರವಾಗಿ ಹೋಗ್ತಾ ಇದ್ದೀವಿ. ನರೇಂದ್ರ ಮೋದಿಯವರು ಭಾರತದ ಎಕಾನಮಿಗೆ ಯಾವ ರೀತಿಯ ಕಾಂಟ್ರಿಬ್ಯೂಷನ್ಸ್ನ ಮಾಡಿದ್ದಾರೆ? ಜನ್ಧನ್ ಅದನ್ನು ಭಾರತದಲ್ಲಿ ಆಗಸ್ಟ್ 28, 2014 ಲಾಗು ಮಾಡ್ತಾರೆ. ಭಾರತದಲ್ಲಿ ಜನ ಎಷ್ಟು ಜನ ಬ್ಯಾಂಕಿಂಗ್ ಸೆಕ್ಟರ್ನ ಉಪಯೋಗಿಸ್ತಿದ್ರು? ಕೇವಲ 14 ಕೋಟಿ 2014ರಲ್ಲಿ. ಇವತ್ತು ಕೇವಲ ಜನ್ಧನ್ ಅಕೌಂಟಲ್ಲಿ 53 ಕೋಟಿ ಜನ ಅಕೌಂಟ್ಸ್ ಓಪನ್ ಮಾಡಿದ್ದಾರೆ, ಝೀರೋ ಬ್ಯಾಲೆನ್ಸ್. ಏಪ್ರಿಲ್ 8, 2015ರಲ್ಲಿ ಮುದ್ರಾ ಲೋನನ್ನು ಪ್ರಧಾನಮಂತ್ರಿಗಳು ಘೋಷಣೆ ಮಾಡ್ತಾರೆ. 23.2 ಟ್ರಿಲಿಯನ್ ಅಷ್ಟು ಲೋನನ್ನು ಕಡು ಬಡವರಿಗೋಸ್ಕರ ಕೊಡಲಾಗಿದೆ. ಅದರಲ್ಲಿ 41 ಕೋಟಿ ಜನ ಬೆನಿಫಿಷರೀಸ್ ಇದ್ದಾರೆ. ಸ್ನೇಹಿತರೆ, ಇವತ್ತು ಜಾಮ್ ಅಂತ ಏನು ಪ್ರತಿಯೊಬ್ಬರು ವಿಶ್ಲೇಷಣೆ ಮಾಡ್ತಾರೆ ಅಥವಾ ನಾವು ಜಮೂನಾ ಅಂತ ಏನು ಕರಿಬಹುದು, ಇದರ ಬಗ್ಗೆ ಒಂದು ಸಣ್ಣ ವಿಶ್ಲೇಷಣೆಯನ್ನು ತಮ್ಮ ಮುಂದೆ ತೆಗೆದುಕೊಂಡ್ಬಂದಿದ್ದೀನಿ. ಭಾರತದಲ್ಲಿ 2004ರಿಂದ 2014ರ ಮಧ್ಯದಲ್ಲಿ ಒಬ್ಬ ಅತ್ಯಂತ ಮೇಧಾವಿ ಅನಿಸ್ಕೊಂಡಿದ್ದಂತಹ ಒಬ್ಬ ಆರ್ಥಿಕ ತಜ್ಞ, PhDಗಳನ್ನು ಮಾಡಿಕೊಂಡು ಎಕನಾಮಿಕ್ಸ್ನಲ್ಲಿ ಅನೇಕ ವಿದೇಶಿ ಯೂನಿವರ್ಸಿಟಿಗಳಲ್ಲಿ ಪೇಪರ್ ಬರೆದಿದ್ದಂತಹ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿರ್ತಾರೆ. ಇವತ್ತು ಒಂದು ಅತ್ಯಂತ ಸಣ್ಣ ಕಸಬದಿಂದ ಬಂದು ಸುದೀರ್ಘವಾದಂತಹ ಎಕ್ಸ್ಪೀರಿಯನ್ಸ್ನ ಅನುಭವನ ಪಡ್ಕೊಂಡು ಮುಖ್ಯಮಂತ್ರಿಯಾಗಿ 13 ವರ್ಷ, ಪ್ರಧಾನಮಂತ್ರಿಯಾಗಿ 9.5 ವರ್ಷಗಳನ್ನು ಕಂಪ್ಲೀಟ್ ಮಾಡಿರ್ತಕ್ಕಂತಹ ನರೇಂದ್ರ ಮೋದಿಯವರ ಆಡಳಿತದಲ್ಲಿದ್ದೇವೆ. ನರೇಂದ್ರ ಮೋದಿಯವರು ಭಾರತದ ಎಕಾನಮಿಗೆ ಯಾವ ರೀತಿಯ ಕಾಂಟ್ರಿಬ್ಯೂಷನ್ಸ್ನ ಮಾಡಿದ್ದಾರೆ? ಇಡೀ ಪ್ರಪಂಚ ಇವತ್ತು ಆರ್ಥಿಕ ಸಮಸ್ಯೆಗಳಿಂದ ಬಳಲ್ತಾ ಇದೆ. ಎಲ್ಲ ಕಡೆ ಗ್ರೋತ್ ಏನಿದೆ ಅಂದರೆ ಡೆವಲಪ್ಮೆಂಟ್ ಏನಿದೆ, GDP growth ಏನಿದೆ ಕಡಿಮೆ ಆಗ್ತಾ ಇದೆ. ಅಮೇರಿಕಾ ಅಂತ ರಾಷ್ಟ್ರ ಯಾವುದು 1977ರಿಂದ ಹಿಡ್ಕೊಂಡು 2017ರವರೆಗೂ ಸಹ ಸತತವಾಗಿ ತನ್ನ GDP rate ಮತ್ತು ಇನ್ಫ್ಲೇಷನ್ ರೇಟ್ನ ತುಂಬ ಕಂಫರ್ಟಬಲಾಗಿ ಮ್ಯಾನೇಜ್ ಮಾಡ್ಕೊಂಬಂದಿದ್ರು. ಅಂತಹ ದೇಶ ಇವತ್ತು ಆರ್ಥಿಕ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದೆ. ಇವತ್ತು ಹೇಳ್ತಾ ಇದ್ದಾರೆ ಅಮೇರಿಕಾದಲ್ಲಿ ಗ್ರೋತ್ ನಮ್ಮಲ್ಲಿ ಸಿಕ್ಕಾಪಟ್ಟೆ ಕಡಿಮೆ ಆಗ್ತಾ ಇದೆ, ಅನೇಕ ಆರ್ಥಿಕ ಸಮಸ್ಯೆಗಳಿದೆ ಅಂತ. ಆದರೆ ಭಾರತ ಮಾತ್ರ ಗ್ರೋತ್ ಆಗ್ತಾ ಇದೆ, ಚೈನಾ ಸ್ಲೋ ಆಗಿದೆ. ಇಡೀ ಪ್ರಪಂಚದಲ್ಲಿ ನಾವು ಅತ್ಯಂತ ಬಲಿಷ್ಠವಾದಂತಹ ರಾಷ್ಟ್ರವಾಗಿ ಹೋಗ್ತಾ ಇದ್ದೀವಿ. 5 ಟ್ರಿಲಿಯನ್ ಎಕಾನಮಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ, 10 ಟ್ರಿಲಿಯನ್ ಎಕಾನಮಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ. ಭಾರತದ ಹಿಂದಿನ ಫೈನಾನ್ಸ್ ಮಿನಿಸ್ಟರ್ ಹೇಳ್ತಾ ಇದ್ರು, ಭಾರತದಲ್ಲಿ ಅಥವಾ ಇನ್ನೊಬ್ಬ ತನ್ನ ತಾನೇ ಒಬ್ಬ ಎಕ್ಸ್ಪರ್ಟು ಎಕನಾಮಿಕ್ ಅಡ್ವೈಸರ್ ಅಂತ ಹೇಳ್ಕೊಳ್ತಿದ್ದಂತಹ ಹಿಂದೆ RBI governor ಆಗಿದ್ದಂತಹ ರಘುರಾಮ್ ರಾಜನ್ ಹೇಳ್ತಾರೆ, ಭಾರತ ಇನ್ನೂ 24 ವರ್ಷಗಳು ಬೇಕು 10 ಟ್ರಿಲಿಯನ್ ಎಕಾನಮಿ ಆಗೋಕ್ಕೆ, 6.4% ಗ್ರೋತ್ ಆಗ್ತಾ ಇದ್ರೆ ಅಂತ ಹೇಳ್ತಾರೆ. ರಘುರಾಮ್ ರಾಜನ್ ಅವರೇ, ಒಂದು ಸ್ವಲ್ಪ ಗ್ರೌಂಡ್ ರಿಯಾಲಿಟಿಗೆ ಇಳಿದು ನೋಡೋಣ. ನಾನೇನೊಬ್ಬ ಎಕನಾಮಿಕ್ಸ್ ಓದ್ಕೊಂಡಿರೋನಲ್ಲ, ಆದರೆ ನಾನೊಂದು ಸ್ವಲ್ಪ ಒಂಚೂರು ಇದರ ವಿಶ್ಲೇಷಣೆಗಳನ್ನು ಮಾಡ್ತಾ ಇದ್ದೆ ನನ್ನ ಪೋಸ್ಟ್ ಗ್ರ್ಯಾಜುಯೇಷನ್ ಟೈಮಲ್ಲೂ ಸೇರಿಸ್ಕೊಂಡು.
ಅನೇಕ ಜನ ಎಕನಾಮಿಕ್ಸ್ ಹತ್ರ ಮಾತಾಡ್ತಿದ್ದೆ, ಮೋದಿಯವರ ನಿಜವಾದ ದೊಡ್ಡ ಸಾಧನೆ ಅಂದರೆ ಏನು? ಅಫ್ಕೋರ್ಸ್ ನಾನು NEP ಅಂತ ಹೇಳ್ತೀನಿ ಎಜುಕೇಷ್ನಲಿಸ್ಟ್ ಆಗಿ, ಅದು ಬಿಟ್ಟು ಜಾಮ್ ಅಂತ ತುಂಬ ಜನ ಹೇಳ್ತಾರೆ. ಅಂದರೆ ಜನ್ಧನ್, ಆಧಾರ್ ಮತ್ತು ಮುದ್ರಾ ಅಥವಾ ಮೊಬೈಲ್ ಟೆಕ್ನಾಲಜಿ ಉಪಯೋಗಿಸ್ಕೊಂಡು UPIಯಿಂದ ಏನಾಗಿದೆ ಅಂತ. ಇದನ್ನು ನಾವು ಜಮುನಾ ಅಂತ ಹೇಳಬಹುದು. ಯಾಕೆ ಅಂದರೆ ಜ ಅಂತಂದರೆ ಜನ್ಧನ್, ಅದನ್ನು ಭಾರತದಲ್ಲಿ ಆಗಸ್ಟ್ 28, 2014 ಅಂದರೆ ಮೋದಿಯವರ ಅಧಿಕಾರ ವಹಿಸ್ಕೊಂಡ 2 ತಿಂಗಳಿಗೆ ಲಾಗು ಮಾಡ್ತಾರೆ. ಲಾಗು ಆದ ಅಂದರೆ ಭಾರತದಲ್ಲಿ ಬ್ಯಾಂಕಿಂಗ್ ಸಿಸ್ಟಮ್ನ ನ್ಯಾಷನಲೈಸ್ ಮಾಡ್ತಾರೆ 1969ರಲ್ಲಿ. ಆದರೆ ಭಾರತದಲ್ಲಿ ಜನ ಎಷ್ಟು ಜನ ಬ್ಯಾಂಕಿಂಗ್ ಸೆಕ್ಟರ್ನ ಉಪಯೋಗಿಸ್ತಿದ್ರು? ಆಶ್ಚರ್ಯ ಆಗುತ್ತೆ. ಕೇವಲ 14 ಕೋಟಿ, ಕೇವಲ 14 ಕೋಟಿ 2014ರಲ್ಲಿ. ಇವತ್ತು ಕೇವಲ ಜನ್ಧನ್ ಅಕೌಂಟಲ್ಲಿ 53 ಕೋಟಿ ಜನ ಅಕೌಂಟ್ಸ್ ಓಪನ್ ಮಾಡಿದ್ದಾರೆ ಝೀರೋ ಬ್ಯಾಲೆನ್ಸಲ್ಲಿ. ಅಂದರೆ ಭಾರತದ ತತ್ಸುಮಾರು 65% ಜನದ ಹತ್ರ ಇವತ್ತು ಬ್ಯಾಂಕಲ್ಲಿ ಅಕೌಂಟ್ ಇದೆ. ಇದು ಭಾರತದ ಒಬ್ಬ ಅತ್ಯಂತ ಕಡುಬಡವನಿಗೆ ಬೇಕಾಗಿದ್ದಂತಹ ವಿಚಾರ ಅಲ್ವೇ? ಅದಾದಮೇಲೆ ಏಪ್ರಿಲ್ 8, 2015ರಲ್ಲಿ ಮುದ್ರಾ ಲೋನನ್ನು ಪ್ರಧಾನಮಂತ್ರಿಗಳು ಘೋಷಣೆ ಮಾಡ್ತಾರೆ, ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಅಂತ ಹೇಳಿ. ಅದರಲ್ಲಿ ಸ್ಟ್ಯಾಟಿಸ್ಟಿಕ್ಸ್ಗೋಸ್ಕರ ಹೇಳ್ತಾ ಇದ್ದೀನಿ, 23.2 ಟ್ರಿಲಿಯನ್ ಅಷ್ಟು ಲೋನನ್ನು ಕಡು ಬಡವರಿಗೋಸ್ಕರ ಕೊಡಲಾಗಿದೆ. ಅದರಲ್ಲಿ 41 ಕೋಟಿ ಜನ ಬೆನಿಫಿಷರೀಸ್ ಇದ್ದಾರೆ. 50,000ದಿಂದ ಸಣ್ಣ ಮಟ್ಟದ ಅಮೌಂಟು 50,000ದವರೆಗೂ ಸಹ ಕೊಟ್ಟರೆ ಒಂದು ಸಣ್ಣ ಅಮೌಂಟು, ಇನ್ನೊಂದು 50,000ದಿಂದ 5 ಲಕ್ಷದವರೆಗೂ ಕಿಶೋರಿ ಯೋಜನಾ ಅಂತ ಹೇಳ್ತಾರೆ, ತರುಣ ಯೋಜನಾ 5 ಲಕ್ಷದಿಂದ 10 ಲಕ್ಷ. ಯಾರ್ಯಾರು ಕೊಡ್ತಾರೆ? ಅದು ಕೊಡ್ತಕ್ಕಂತಹದ್ದು ಯಾರಿಗೆ ಒಂದು ಕೆಲಸನ ಕ್ರಿಯೇಟ್ ಮಾಡಬೇಕು. ನಾನು ಇನ್ನೊಬ್ರಿಗೆ ಉದ್ಯೋಗ ಕ್ರಿಯೇಟ್ ಮಾಡಿಕೊಡ್ಬಲ್ಲೆ ಅಂದರೆ ನನ್ನ ಹತ್ರ ಆಂಟರ್ಪ್ರಿನರ್ಶಿಪ್ ಸ್ಕಿಲ್ಸ್ ಇದೆ, ನಾನು ಉದ್ಯೋಗನೂ ಕ್ರಿಯೇಟ್ ಮಾಡ್ತೀನಿ, ಭಾರತದ ಆರ್ಥಿಕ ಅಭಿವೃದ್ಧಿಗೆ ನಾನು ವ್ಯಾಲ್ಯೂನ ಆ್ಯಡ್ ಮಾಡ್ತೀನಿ. ಒಂದು ಸಣ್ಣ ಪಕೋಡ ಅಂಗಡಿ ಅಂತ ತುಂಬ ಹಾಸ್ಯ ಮಾಡ್ತಿದ್ರಿ, ಪಕೋಡ ಅಂಗಡಿ ಓಪನ್ ಮಾಡಿಕೊಂಡು ಭಿಕ್ಷೆ ಬೇಡಿ ತಿನ್ನೋದ್ರ ಬದಲು ಒಂದು ನಾನು ಅಂದರೆ ನನ್ನ ಹತ್ರ ಓದಿದ್ದೀನಿ, ಪಕೋಡ ಮಾಡಿದ್ರೆ ತಪ್ಪೇನೂ ಇಲ್ಲ. ಆದರೆ ಇವತ್ತು ಎಷ್ಟೋ ಜನ ನೋಡಿ, ನೀವು ಬೆಳ್ಳಂಡೂರ್ ಹತ್ರ ಹೋಗಿ, ವೈಟ್ ಫೀಲ್ಡ್ ಹತ್ರ ಹೋಗಿ, ಸಾಫ್ಟ್ವೇರ್ ಇಂಜಿನಿಯರ್ಸು ಕೆಲಸ ಮಾಡ್ತಿದ್ದಾರೆ. ಸಾಯಂಕಾಲ ಬಂದು ನಿಮಗೆ ಸೆಕೆಂಡ್ ಆಲ್ಟರ್ನೇಟಿವ್ ಬಿಸ್ನೆಸ್ನ ಹುಡ್ಕೊಂಡಿದ್ದಾರೆ. PGನಲ್ಲಿದ್ದಾರೆ ಅಥವಾ ಮನೆಯಲ್ಲಿದ್ದಾರೆ. ಸಾಯಂಕಾಲ ಬಂದು ಸ್ಟ್ರೀಟ್ನಲ್ಲಿ ನಿಂತ್ಕೊಂಡು ಅನೇಕ ಅಂದರೆ ನಮಗೆ ಬರುತ್ತೆ, ಚನಾ ಬತೂರ ಬರುತ್ತೆ, ಅಥವಾ ನಮಗೊಂದು ಸ್ಯಾಂಡ್ವಿಚ್ ಮಾಡೋಕ್ಕೆ ಬರುತ್ತೆ, UP ಬಿಹಾರ್ನ ಅಡುಗೆ ಮಾಡ್ತೀವಿ, ವೆಸ್ಟ್ ಬೆಂಗಾಲ್ನ ಅಡುಗೆ ಮಾಡ್ತೀವಿ, ಅಸ್ಸಾಮಿ ಅಡುಗೆ ಮಾಡಿಕೊಡ್ತೀವಿ ಅಂತ ಹೇಳಿ ಇವತ್ತು ನೀವು ಎಲ್ಲಿ ಸಾಫ್ಟ್ವೇರ್ ಇದೆ ಇಲ್ಲೆಲ್ಲರೂ ಸಹ ಓದಿರಂಥ ಉದ್ಯೋಗಸ್ಥರು ಆಲ್ಟರ್ನೇಟಿವ್ ಇನ್ಕಮ್ಗೋಸ್ಕರವಾಗಿ ಇದು ಮಾಡ್ತಾ ಇದ್ದಾರೆ. ಹೋಗಿ ಕೇಳಿ ಅವರು ಏನು ಕೆಲಸ ಮಾಡ್ತೀರಂತ. ಅವ್ರು ಹೇಳ್ತಾರೆ, ನಾನು ಗೂಗಲಲ್ಲಿ ಕೆಲಸ ಮಾಡ್ತೀನಿ, ಮೈಕ್ರೋಸಾಫ್ಟಲ್ಲಿ ಕೆಲಸ ಮಾಡ್ತಿದ್ದೀನಿ, ಫ್ರೀ ಟೈಮ್ ಇದೆ ಬಂದು ಮಾಡ್ತೀನಿ, ಇದನ್ನು ಅವ್ರು ಹೇಳ್ತಾರೆ. ಭಾರತೀಯ ಒಬ್ಬ ಪಕೋಡ ಮಾರಿದ್ರೆ ನೀವು ಹಾಸ್ಯ ಮಾಡ್ತಿದ್ರಲ್ಲ, ಹೋಗಿ ನೋಡ್ಕೊಂಬನ್ನಿ. ಸಣ್ಣ ಸಣ್ಣ ವೆಹಿಕಲ್ಸ್ ತಗೊಳ್ಳಿಕ್ಕೆ, ಸಣ್ಣ ಸಣ್ಣ ಅಗ್ರಿಕಲ್ಚರಲ್ ಎಕ್ವಿಪ್ಮೆಂಟ್ಸ್ ತಗೊಳ್ಳೋಕ್ಕೆ, ಸಣ್ಣ ವ್ಯವಸಾಯದಾರರಿಗೆ ಅಂದರೆ ಕೃಷಿಕರಿಗೆ, ಮತ್ತು ನನ್ನ ಪರ್ಸ್ನಲ್ ಯಾವುದೋ ಒಂದು ನನಗೆ ತೊಗೊಬೇಕು, ಏನೋ ಒಂದು ಮನೆಗೆ ಒಂದು ಫ್ರಿಜ್ ತೊಗೊಬೇಕು, ಮನೆಗೆ ಒಂದು TV ತೊಗೊಬೇಕು, ಅಥವಾ ಮಗಳಿಗೆ ಮದುವೆ ಮಾಡಬೇಕು, ಅಥವಾ ಇನ್ಯಾನೋ ಒಂದು ತೆಗೆದುಕೊಳ್ಬೇಕಪ್ಪ, ಓದೋದಕ್ಕೆ ಬೇಕು, ನಂಗೆ ಫೀಸ್ ಕಟ್ಟಕ್ಕೆ ಬೇಕು, ಅದಕ್ಕೂ ಕೊಡ್ತಾರೆ. ಸಣ್ಣ ಸಣ್ಣ ಅಂದರೆ ಕೈಗಾರಿಕೆ ಅಂದರೆ ನಾವೊಂದು ನೇಯ್ಗೆ ಮಿಷಿನ್ ತೆಗೆದುಕೊಬೇಕು, ಕೊಡ್ತಾರೆ ಮುದ್ರಾ ಲೋನು. 41 ಕೋಟಿ ಜನಕ್ಕೆ ಇದರ ಬೆನಿಫಿಟ್ ಸಿಕ್ಕಿದೆ. 23.2 ಟ್ರಿಲಿಯನ್ ಅಮೌಂಟ್ನ ಇದರಲ್ಲಿ ಡಿಸ್ಪರ್ಸ್ ಮಾಡಿದ್ದೀವಿ ಅಂದರೆ ನೀವು ಇದನ್ನು ಯೋಚನೆ ಮಾಡಬೇಕಲ್ವೇ. ಅದಾದಮೇಲೆ UPI ಅನ್ನೋದನ್ನು ಏಪ್ರಿಲ್ 11, 2016 ಲಾಂಚ್ ಮಾಡ್ತೀವಿ. ಆದರೆ ಇದನ್ನು ನಾನು ಆಮೇಲೆ ಹೇಳ್ತೇನೆ. GSTನ ಜುಲೈ 1, 2017 ಲಾಂಚ್ ಮಾಡ್ತೀವಿ. GST ಬಗ್ಗೆ ನೀವೇ ಹೇಳಿದ್ರಿ, ನಾವು ಮಾಡಿದ್ದು ಹಾಗೆ ಹೀಗೆ ಅಂತೆಲ್ಲ ಹೇಳ್ತೀರಾ, ಇರಲಿ. ಮೊದಲಿಗೆ ಇದನ್ನು ಎನ್ವಿಸಾಜ್ ಮಾಡಿದ್ದು ಜನತಾ ಪಕ್ಷದ ಸರ್ಕಾರ ಇದ್ದಾಗ, ಅಂದರೆ 1977, ಒನ್ ನೇಷನ್ ಒನ್ ಟ್ಯಾಕ್ಸ್ ಅಂತ ಹೇಳ್ತಾರೆ. ಆದರೆ ನಿಮ್ಮ ಸರ್ಕಾರ ಬಂತಲ್ಲ, ಅದಾದಮೇಲೆ ಇಂದಿರಾ ಗಾಂಧಿಯವ್ರು ಪ್ರಧಾನಮಂತ್ರಿ ಆಗ್ತಾರೆ, ರಾಜೀವ್ ಗಾಂಧಿಯವ್ರು ಪ್ರಧಾನಮಂತ್ರಿ ಆಗ್ತಾರೆ, ಏನು ಮಾಡಲಿಲ್ಲ ಒನ್ ನೇಷನ್ ಒನ್ ಟ್ಯಾಕ್ಸ್ಗೆ. ಇನ್ಫ್ಯಾಕ್ಟ್ ಆಗ VP Singh ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿದ್ದರು. ಅವ್ರು ಹೇಳ್ತಾರೆ ಮ್ಯಾಟ್ ಮಾಡೋಣ ಅಂತ ಹೇಳ್ತಾರೆ. ಮ್ಯಾಟ್ನ ಅವ್ರ ಸರ್ಕಾರ, ಅವ್ರ ಪ್ರಧಾನಮಂತ್ರಿಗಳಾಗಿದ್ದಾಗ ಲಾಗು ಮಾಡ್ತಾರೆ. ಅದಾದಮೇಲೆ ನಂತರ PV Narasimha Rao ಅವ್ರು ಪ್ರಧಾನಮಂತ್ರಿ ಆಗಿದ್ದಾಗ ಅದು ವ್ಯಾಟ್ ಆಗುತ್ತೆ. ವ್ಯಾಟ್ ಆಗಿ ಕಂಟಿನ್ಯೂ ಹಾಕ್ಕೊಂಡು ಬರುತ್ತೆ. ವ್ಯಾಟ್ ಆದಾಗ ಒಂದು ಫಾರ್ಮಲೈಸ್ ಆಗಬೇಕಾಗಿರುತ್ತೆ. GST ಬಗ್ಗೆ ನೀವು ಒಂದು ಡಿಸಿಷನ್ ತೆಗೆದುಕೊಳ್ಳಲ್ಲ. 2017 GST bill pass ಆಗುತ್ತೆ. ಈ UPIಗೆ GST connect ಮಾಡಿ ನೋಡಿ. ಯಾವುದೇ ಒಂದು ಸಣ್ಣ ಸಣ್ಣ ಮಾರ್ಕೆಟ್ಗಳಿಗೆ ಇವತ್ತು ಹೋದರೂ ಸಹ ಪ್ರತಿಯೊಬ್ಬರೂ ಸಹ UPI ಟ್ರಾನ್ಸಾಕ್ಷನ್ನ ಮಾಡ್ತಾರೆ. ಅದರ ಅಡ್ವಾಂಟೇಜ್ ಏನಾಯಿತು ಅಂದರೆ, ಕ್ಯಾಶಲ್ಲಿ ಕೊಟ್ಟಾಗ ಕಳ್ಳತನ ಮಾಡಲಿಕ್ಕೆ ಜಾಸ್ತಿ ಚಾನ್ಸಸ್ ಇರೋದು. UPI transaction ಮಾಡಿದಾಗ ಕಳ್ಳತನ ಮಾಡಲಿಕ್ಕೆ ತುಂಬ ಕಡಿಮೆ ಚಾನ್ಸಸ್ ಇದೆ. ಅಂದರೆ GST ಕಟ್ಟೋರು ಕಟ್ತಾ ಇದ್ದಾರೆ, ಅಥವಾ ಸ್ಟ್ರೀಟ್ ವೆಂಡರ್ಸ್ ಇಟ್ಕೊಳ್ಳಿ, ಅಥವಾ ಬೇರೆ ಬೇರೆಯವರು ಇಟ್ಕೊಳ್ಳಿ. ಯಾರಿಗೆ GSTಗೆ ಅಂದರೆ 2 ಲಕ್ಷಕ್ಕಿಂತ ಜಾಸ್ತಿ ಆದಾಯ ಇರೋದಿಲ್ಲ, ಅವ್ರು GSTಗೆ ಸ್ಲ್ಯಾಬಿಗೆ ಬರೋದಿಲ್ಲ. ಆದರೆ ಅವ್ರಿಗೇನು ಅಡ್ವಾಂಟೇಜ್ ಆಯಿತು? ಸಣ್ಣ ಸಣ್ಣದವರು, ಇದು ಎಷ್ಟು ಜನ ಇದ್ದಾರೆ ಈ ಥರ ಅಂದರೆ ಭಾರತದಲ್ಲಿ 12 ಕೋಟಿ ಜನ ಇದ್ದಾರೆ ಈ ಥರದ್ದವರು ಅಂತ ಹೇಳಿ ಎಸ್ಟಿಮೇಟ್ ಮಾಡಲಾಗಿದೆ. ಈ 12 ಕೋಟಿ ಜನ ಮುಂಚೆ ಎಕನಾಮಿಕಲ್ ರೇಡಾರಲ್ಲಿ ಇರಲಿಲ್ಲ. ಇವರೆಲ್ಲಾನು ಏನಾಗಿತ್ತು, ಸಣ್ಣ ಸಣ್ಣ ಟ್ರಾನ್ಸಾಕ್ಷನ್ ಮಾಡ್ಕೊಳ್ತಾ ಇದ್ರು. ಪಾಪ ಅವ್ರಿಗೇನೋ ಹೊಟ್ಟೆಗೆ ಬಟ್ಟೆಗೆ ಮಾಡ್ಕೊಳ್ತಾ ಇದ್ರು. ಆದರೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸ್ಲಿಕ್ಕೆ ಆಗ್ತಿತ್ತಾ, ಮನೆ ತೊಗೊಳಕ್ಕಾಗ್ತಿತ್ತಾ, ಒಂದು ಕಾರ್ ತೊಗೊಳಕ್ಕಾಗ್ತಿತ್ತಾ, ಅಥವಾ ಒಂದು ವೆಹಿಕಲ್ ಗಾಡಿ ಟೂ ವೀಲರ್ ತೊಗೊಳಕ್ಕಾಗ್ತಿತ್ತಾ ಅಂದರೆ ಆಗ್ತಿರಲಿಲ್ಲ. ಯಾಕೆ ಅಂದರೆ ಅವ್ರಿಗೆ ಯಾರೂ ಸಹ ಲೋನ್ನ ಕೊಡ್ತಾ ಇರಲಿಲ್ಲ. ಹ್ಯಾಂಡ್ ಲೋನ್ಗೆ ಹೋಗೋರು 24% ತತ್ಸುಮಾರು 48-60%ವರೆಗೂ ಅವರು ಬಡ್ಡಿ ಕಟ್ಟಬೇಕಾಗಿತ್ತು. ಅದಕ್ಕೆ ಯಾರು ತುಂಬ ಜನ ತಲೆ ಕೆಡಿಸ್ಕೊಳ್ತಿರ್ಲಿಲ್ಲ. ಆದರೆ ಇವತ್ತೇನಾಗಿದೆ, ಅವ್ರ ಅಕೌಂಟಿಗೆ ಒಂದಷ್ಟು ಅಮೌಂಟ್ ಬರುತ್ತೆ, ಒಂದು ಟ್ರಾನ್ಸಾಕ್ಷನ್ ರೆಕಾರ್ಡ್ ಕ್ರಿಯೇಟ್ ಆಗಿದೆ, ಅವ್ರಿಗೂ ಇಷ್ಟು ಇನ್ಕಮ್ ಇದೆ ಅಂತ ಹೇಳಿ ಬ್ಯಾಂಕಲ್ಲಿ, ಯಾಕಂದರೆ ಅವ್ರು ಜನ್ಧನ್ ಓಪನ್ ಆಯಿತು, ಅವ್ರಿಗೊಂದು ಸ್ವಲ್ಪ ಮುದ್ರಾ ಲೋನು ಕೊಟ್ಟಿದ್ವಿ, ಕ್ರೆಡಿಬಿಲಿಟಿ ಬಿಲ್ಡ್ ಆಗಿತ್ತು. ಈಗ UPI ಟ್ರಾನ್ಸಾಕ್ಷನ್ಗೆ ಬಂದಿದ್ದಾರೆ. UPI transaction ಬಂದಾಗ ಏನಾಯ್ತು, ಇವಾಗ ಇವ್ರಿಗೆ ಎಲ್ಲರೂ ಸಹ ಅಮೌಂಟ್ ಅಕೌಂಟ್ಗೆ ಅಮೌಂಟ್ ಬರ್ತಾ ಇದೆ. ಹೌದಪ್ಪ, ಇವನ ಅಕೌಂಟ್ಗೆ ಅಮೌಂಟ್ ಬರ್ತಾ ಇದೆ. ನೋಡಿದ್ರೆ ಒಬ್ಬ ಪ್ರೈವೇಟಲ್ಲಿ 1 ಲಕ್ಷ ಸಂಬಳ ತೊಗೊತೇನೆ, ಇವನು ಟ್ರೇಡಿಂಗಲ್ಲೇನೇ ಅಂದರೆ ಒಂದು ಸಣ್ಣ ವ್ಯಾಪಾರ ಮಾಡಿಕೊಂಡು ತರಕಾರಿ ಮಾರ್ತಾರೋ, ಪಾನಿಪುರಿ ಮಾರ್ತಾರೋ, ಅಥವಾ ಒಂದು ಸಣ್ಣ ರೋಡಲ್ಲಿ ಒಂದು ಬಟ್ಟೆ ಮಾರ್ತಾರೋ, ಅಥವಾ ಬೇರೆ ಏನೋ ಒಂದು ಮಾರ್ತಾರೆ, ಅಥವಾ ಸಣ್ಣ ಅಂಗಡಿ ಇಟ್ಕೊಂಡಿದ್ದಾರೆ, ಕಿರಾಣ ಅಂಗಡಿ ಇಟ್ಕೊಂಡಿದ್ದಾರೆ, ಅಥವಾ ಇನ್ನೇನೋ ಒಂದು ಇಟ್ಕೊಂಡಿದ್ದಾರೆ. ಅಂದರೆ ಈ ವ್ಯಕ್ತಿಗೆ ಇನ್ಕಮ್ ಇದೆ ಅಂತ ಆಯಿತು. ಆ ವ್ಯಕ್ತಿಗೆ ಬ್ಯಾಂಕ್ ಅವ್ರು ಹೇಳ್ತಾರೆ, ನೀವು ಮನೆ ತೊಗೊಳಂಗಿದ್ರೆ ತೊಗೊಳಪ್ಪ, ನಿಂಗೆ ನಾನು ಲೋನ್ ಕೊಡ್ತೀನಿ ಅಂತಾರೆ. ಮಕ್ಕಳು ವಿದ್ಯಾಭ್ಯಾಸ ಮಾಡಿಸ್ಬೇಕಾದ್ರೆ ಆ ವ್ಯಕ್ತಿ ಲೋನ್ ತೆಗೆದುಕೊಳ್ಬೋದು. ಎಷ್ಟು ಪರ್ಸೆಂಟಲ್ಲಿ? ಮ್ಯಾಕ್ಸಿಮಮ್ ಟು ಮ್ಯಾಕ್ಸಿಮಮ್ ವರ್ಷಕ್ಕೆ 13%. ಮುಂಚೆ 60%ವರೆಗೂ ಕೊಡೋರು. ಕನಿಷ್ಠ ಪಕ್ಷ 36% ಇಂಥ ವ್ಯಕ್ತಿಗಳಿಗೆ ಇವತ್ತು ಕೇವಲ 13-14%ಅಲ್ಲಿ ಲೋನ್ ಸಿಗ್ತಾ ಇದೆ ಇವರಿಗೆ. ಇದು ಭಾರತದ ಎಕಾನಮಿಗೆ, ಅಂದರೆ ಅವ್ರ ಮನೆ ತೆಗೆದುಕೊಂಡಾಗ ಇನ್ನೊಂದಷ್ಟು ಜನಕ್ಕೆ ಉದ್ಯೋಗ ಕ್ರಿಯೇಟ್ ಆಗಲ್ವೇ? ಅವ್ರೊಂದು ಕಾರ್ ತೊಗೊಳ್ಬೋದಲ್ವ ಇವಾಗ, ಅಥವಾ ಟೂ ವೀಲರು ತೆಗೆದುಕೊಳ್ಬೋದಲ್ವ? ಅಥವಾ ಮಕ್ಕಳು ಓದೋದಕ್ಕೆ ಅವ್ರಿಗೂ ಸಹ ಅರ್ಹತೆ ಇಲ್ವೇ? ಇನ್ನೂ ಒಂದು ಹೇಳ್ತೀನಿ, ಬಸವೇಶ್ವರ ನಗರದಲ್ಲಿ ಒಂದು ಬೇಲ್ಪುರಿ ಅಂಗಡಿ ಇದೆ. ಆತ 3 ಜನ ಗಂಡ್ಮಕ್ಳು, ತುಂಬ ಚೆನ್ನಾಗಿ ಓದ್ಕೊತಾರೆ, ಬೇರೆ ಬೇರೆ ಸೆಕ್ಟರ್ಗಳಲ್ಲಿ ಹೋಗಿ ಕೆಲಸ ಮಾಡ್ತಾರೆ. ಬಂದ್ಬಿಟ್ಟು ಹೇಳ್ತಾರೆ, ಈ ಪಾನಿಪುರಿ ಅಂಗಡಿನ ಅಥವಾ ಬೇಲ್ಪುರಿ ಅಂಗಡಿನ ನಾವು ಸ್ವಲ್ಪ ಸ್ಥಾಪನೆ ಮಾಡಿ ಚೆನ್ನಾಗಿ ಕ್ವಾಲಿಟೇಟಿವ್ ಮಾಡ್ತೀವಿ ಅಂತ. ಇವತ್ತು ಅವ್ರಿಗೆ 4 ಬ್ರ್ಯಾಂಚ್ ಇದೆ, ಬೆಳೀತಾ ಇದ್ದಾರೆ. ಒಬ್ಬ ನಾವು ತುಂಬ ಸಣ್ಣ ಹುಡುಗರಿದ್ದಾಗ ವಿಲ್ಸನ್ ಗಾರ್ಡನಲ್ಲಿ ಒಂದು ಬೇಲ್ಪುರಿ ತಿಂತಾಯಿದ್ವಿ. ಆತ ರೆಗ್ಯುಲರಾಗಿ ಕೇಳ್ತಿದ್ದೆ ನಾನು, ಮನೆ ತೆಗೆದುಕೊಂಡ್ರಾ ಅಂತ. ತೆಗೆದುಕೊಂಡಕ್ಕಾಗಲಿಲ್ಲ ಅಂತ ಹೇಳಿದರು. ಏನಕ್ಕೆ ಅಂದರೆ, ನೋಡಪ್ಪ ನಂಗೆ ಇಷ್ಟು ಇನ್ಕಮ್ ಇದೆ, ಅಲ್ಲಿ ಲೋನ್ ಕೊಡೋರಿಲ್ಲ, ಲೋನ್ ಕೊಡದೇ ಎಷ್ಟಂತ ಕೂಡಾಕ್ಲಪ್ಪ ನಾನು ಅಂತ. ಇವತ್ತು ಅವ್ರಿಗೊಂದು ಆಶಾಕಿರಣ ಆಗಿದೆ. ಇದಲ್ವೇ ಭಾರತದ ಪ್ರಗತಿ ಅಂದರೆ. ಒಬ್ಬ ಆರ್ಥಿಕ ತಜ್ಞ ತನ್ನ ತಾನೇ ಅಷ್ಟು ಕೆಲಸಗಳನ್ನ ಮಾಡೋಕ್ಕಾಗದೇ ಇರತಕ್ಕಂತಹ ಆರ್ಥಿಕ ತಜ್ಞ ಒಬ್ಬ, ನೀವು ಹೇಳ್ತೀರಾ ಓದೇ ಇಲ್ಲ ಅವರು, ಡಿಗ್ರಿ ಫೇಕು ಹಾಗೆ ಹೀಗೆ ಅಂತೀರಾ. ರೀ, ಡಿಗ್ರಿಯಿಂದ ಏನೂ ಆಗಲ್ರಿ, ಜ್ಞಾನ ಬೇಕು. ಒಂದು ಜಸ್ಟ್ ಫಾರ್ ಸ್ಟ್ಯಾಟಿಸ್ಟಿಕ್ಸ್ ಹೇಳ್ತಾ ಇದೀನಿ, 69% of Mudra loan is disbursed to women entrepreneurs. 77% of ಈ ದೇಶದ ಪಾಪ್ಯುಲೇಷನ್ are using UPIs. ಒಂದೇ ಒಂದು ಇನ್ನೊಂದು ಸ್ಟ್ಯಾಟಿಸ್ಟಿಕ್ಸು, 2022 ಫೆಬ್ರವರಿ 24 ಕೋಟಿ ಜನ UPI ಟ್ರಾನ್ಸಾಕ್ಷನ್ನ ಪರ್ ಡೇ ಅಂದರೆ 24 ಕೋಟಿ ರೂಪಾಯಿ ಮಾಡಿದ್ರೆ, ಇವತ್ತದು 48 ಕೋಟಿ ರೂಪಾಯಿ ಆಗಿದೆ ಅಂತ ಎಸ್ಟಿಮೇಟ್ ಮಾಡಲಾಗಿದೆ ಡಿಸೆಂಬರ್ 23ರಲ್ಲಿ. 9.34 ಬಿಲಿಯನ್ ಟ್ರಾನ್ಸಾಕ್ಷನ್ಸ್ ಆಗ್ತಾ ಇದೆ. 14.75 lakh crore rupees is getting collected in UPI. ಅಂದರೆ ತಾವು ಯೋಚನೆ ಮಾಡಬೇಕಲ್ವೇ, ಈ ಭಾರತ ಯಾವ ಮಟ್ಟಕ್ಕೆ ಬೆಳೀತಾ ಇದೆ ಅಂತ ಹೇಳಿ. ಅದು ಅಲ್ವೇ ಒಬ್ಬ ಮೋದಿ ಅನ್ನತಕ್ಕಂಥ ಒಬ್ಬ ಮಾಂತ್ರಿಕನ ಕೆಲಸ. ಯೋಚನೆ ಮಾಡಿ ನೋಡಿ. ಆಗಬೇಕಾಗಿರೋದು ತುಂಬ ಇದೆ, ಇನ್ನೂ ತುಂಬ ಇದೆ. ಟೂರಿಸಮ್ ಸೆಕ್ಟರ್ ಡೆವಲಪ್ ಆಗಬೇಕು, ಸ್ಕಿಲ್ ಸೆಕ್ಟರ್ ಡೆವಲಪ್ ಆಗಬೇಕು. ಮೇಕ್ ಇನ್ ಇಂಡಿಯಾ ಒಂದಷ್ಟು ಮಟ್ಟಕ್ಕೆ ಯಶಸ್ಸು ಕಂಡಿದೆ, ಇನ್ನೂ ಜಾಸ್ತಿ ಯಶಸ್ಸು ಕಾಣಬೇಕಾಗಿದೆ. ನಾವು ಅನೇಕ ಕೆಲಸಗಳಾಗಬೇಕಾಗಿದೆ. ಅದರಿಂದಾಗಿ ವಿಕಲ್ಪ ಏನು ಅನ್ನೋದು ನಮಗೆ ನಿಮಗೆ ಅರ್ತಿರಬೇಕು. ಇಷ್ಟು ಹೇಳಿ ನಾನು ಭಾರತದ ಸಮಸ್ತ ಜನತೆಗೆ ನನ್ನ ಮಾತುಗಳನ್ನು ಸಮರ್ಪಣೆ ಮಾಡ್ತೇನೆ. ಧನ್ಯವಾದ.